Hello friends, hello viewers, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ನಾನಿವತ್ತು ಸಿಂಪಲ್ಲಾಗಿ ಈಸಿಯಾಗಿ ಹೇಗೆ kajaya ಮಾಡೋದು ಅಂತ ಹೇಳ್ಕೊಡ್ತೀನಿ. Kajjaya it's a requested video, ತುಂಬ ರಿಕ್ವೆಸ್ಟ್ ಮಾಡ್ತಿದ್ರು. ಸೊ ಇವತ್ತು ಅದೇ ರೆಸಿಪಿ. ಅದಕ್ಕೆ ಎಳ್ಳು ಒಂದು ಒಂದೆರಡು ಸ್ಪೂನಷ್ಟು ಎಳ್ಳು ಹಾಕ್ಕೊಳ್ಳಿ, ಗಸಗಸೆ ಒಂದೆರಡು ಸ್ಪೂನು, ಏಲಕ್ಕಿ ಒಂದೆರಡು, ಅಕ್ಕಿ. ನಾನು ಈ ಪ್ರೊಸೀಜರ್ ತೋರಿಸ್ತೀನಿ, ಆ ಪ್ರೊಸೀಜರ್ನ ಫಾಲೋ ಮಾಡಿ. ಮೊದಲಿಗೆ ಅಕ್ಕಿ ಹಾಕ್ಕೊಂಡು ನೋಡಿ, ಕಾಣಿಸ್ತಿದೆ ಅಲ್ವಾ? ಈ ಅಕ್ಕಿನ ನಾನು ಚೆನ್ನಾಗಿ ತೊಳ್ಕೊಬೇಕು. ಒಂದು ಎರಡರಿಂದ ಮೂರು ಸತಿ ತೊಳೆದ್ಬಿಟ್ಟು ಮೂರು ಹೊತ್ತು ಅಂತ ಅಂದರೆ ಇವಾಗ ಇವತ್ತೊಂದು ಇವತ್ತು ನೆನೆ ಹಾಕಿ, ನಾಳೆ ಬೆಳಗ್ಗೆ, ನಾಳೆ ಸಂಜೆ ಅಷ್ಟರಲ್ಲಿ ನೀವು ಇದನ್ನು ನೀಟಾಗಿ ತೊ ಯೂಶ್ವಲಿ ಹಳ್ಳಿಗಳ ಕಡೆ ಎರಡು ದಿನ ನೆನೆ ಹಾಕ್ತಾರೆ. ನಿಮಗೆ ಹಬ್ಬ ಹತ್ರ ಬಂತು ನೆನೆ ಹಾಕ್ಲಿಕ್ಕಾಗಲ್ಲ ಅನ್ನೋರು ನೀವು ಅಂದರೆ ಒಂದೂವರೆ ದಿನದಷ್ಟು ನೆನೆ ಹಾಕಿ ಡೈಲಿ ಮೂರು ಹೊತ್ತು ನೀರು ಚೇಂಜ್ ಮಾಡಬೇಕು, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಸ್ಮೆಲ್ ಬಂದುಬಿಡುತ್ತೆ ನೀರಿಲ್ಲ ಅಂದರೆ. ಸೊ ಚೇಂಜ್ ಮಾಡಿ ನೆನೆ ಹಾಕ್ಕೋಬೇಕು. ಆನಂತರ ಈ ನೀರೇನಿದೆ, ಆ ಎಕ್ಸ್ಟ್ರಾ ವಾಟರ್ ನೋಡಿ, ಈ ಎಕ್ಸ್ಟ್ರಾ ನೀರೇನಿದೆ ಅದನ್ನು ಈ ರೀತಿ ಬಸ್ಕೊಂಡು ನೀಟಾಗಿ ಇದನ್ನು ಸೋರಾಕೊ. ಆನಂತರ ನೋಡಿ ಫ್ರೆಂಡ್ಸ್, ಆ ನೀರು ಬಸ್ತಿ ಈ ರೀತಿ ಹಾಕ್ಕೊಂಡಿದ್ದೀನಿ, ಹಾರ ಹಾಕ್ಕೊಂಡಿದ್ದೀನಿ. ಒಂದು ಕಾಟನ್ ಬಟ್ಟೆಗೆ ಹಾಕಿ ಒಣೆ ಹಾಕ್ಕೊಂಡಿದ್ದೀನಿ. ಇದು ನೋಡಿ ಜಸ್ಟ್ ಒಂಚೂರು ಗರ್ಗರಿಯಾಗಾದರೆ ಸಾಕು. ಬಿಸಿಲಲ್ಲಿ ದಯವಿಟ್ಟು ಒಣಗಾಕಕ್ಕೆ ಹೋಗ್ಬೇಡಿ, kajaya ಚೆನ್ನಾಗಿ ಬರೋದಿಲ್ಲ. ಸೊ ಈ ರೀತಿ ಒಣಗಾಕೊಂಡು ಇದನ್ನು ಮಿಕ್ಸಿಲಿ ಪೌಡ್ರ್ ಮಾಡ್ಕೋಬೇಕು. ಹಾಂ ನೋಡಿ ಫ್ರೆಂಡ್ಸ್, ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ನೆನಪಲ್ಲಿರಲಿ, ಜಾರು ಯಾವುದೇ ರೀತಿ ತೇವಾಂಶ ಇರಬಾರ್ದು. ಈಗ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ, ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ ಈಗ ಇದನ್ನು ನೋಡ್ಕೊಳ್ಳಿ, ತರಿ ತರಿಯಾಗಿರಬಾರ್ದು, ತುಂಬ ನುಣ್ಣಗಿರಬೇಕು, ನೆನಪಲ್ಲಿರಲಿ ಇದು. ಹಾಂ ನೋಡಿ ಫ್ರೆಂಡ್ಸ್, ಈಗ ಇದಾಗಿದೆ. ಇದನ್ನು ತಗೊಂಡು ನೀಟಾಗಿ ಒಂದ್ರಿ ಹಿಡ್ಕೊಬೇಕು. ಒಂದ್ರಿ ಅಂತೀರೋ ಜರಡಿ ಅಂತೀರೋ ಏನು ನಿಮ್ಮ ಅನುಕೂಲಕ್ಕೆ ಏನು ಹೇಳ್ತೀರೋ ಅದು ನೀಟಾಗಿ ಸಣ್ಣ ಇದರಲ್ಲಿ ಇಟ್ಕೋಬೇಕಾಗತ್ತೆ. ಹಾಂ ನೋಡಿ ಫ್ರೆಂಡ್ಸ್, ಈ ತರಿ ಏನು ಮಿಕ್ಕಿದೆ ಅದನ್ನು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಮಾಡ್ಕೊಳ್ಳೋಣ, ಬ್ಲೆಂಡ್ ಮಾಡ್ಕೊಳ್ಳೋಣ. ನೋಡಿ ಈಗ ಮತ್ತೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಜರಡಿ ಇಟ್ಕೊಳ್ತೀನಿ ನಾನು. ಹಾಂ ನೋಡಿ ಫ್ರೆಂಡ್ಸ್, ಇದಾಗಿದೆ ಅಲ್ವಾ? ಈಗ ಇದನ್ನು ಈ ರೀತಿ ಪ್ರೆಸ್ ಮಾಡಿ ಮುಚ್ಚಿಟ್ಕೊಂಬಿಡಿ. ಈ ತೇವಾಂಶ ಏನಿದೆ, ಆ ಮಾಯಿಶ್ಚರು ಸ್ವಲ್ಪ ಮಟ್ಟಿಗೆ ಇರಬೇಕು. ಅಂದರೆ ಏನು ಫುಲ್ಲು ತೇವ ಇರಬೇಕು ಅಂತ ಏನಿಲ್ಲ, ಸ್ವಲ್ಪ ಮಟ್ಟಿಗೆ ಆ ತೇವಾಂಶ ಏನಿರಬೇಕು ಅದಿರಬೇಕು. ಇದ್ರ ಮೇಲೆ ಒಂದು ಪ್ಲೇಟ್ ಏನಾದರೂ ಬೋರ್ಲ್ ಹಾಕ್ಕೊಂಬಿಡಿ. ಆನಂತರ ಈಗ ಬೆಲ್ಲದ ಪಾಕ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಹಾಂ ನೋಡಿ ಫ್ರೆಂಡ್ಸ್, ಈಗ ಒಂದು ಕಪ್ ನೀವು ಏನು ಹೇಳ್ತೀವಿ, ಒಂದು ಕಪ್ನಷ್ಟು ಅಕ್ಕಿ ನೆನೆ ಹಾಕಿದರೆ ನೀವು ಮುಕ್ಕಾಲು ಕಪ್ನಷ್ಟು ಬೆಲ್ಲ ಹಾಕೋಬೇಕಾಗುತ್ತೆ. ಸೊ ಈಗ ನಾನು ಹಾಕ್ಕೊಳ್ತಾ ಇದ್ದೀನಿ ಮುಕ್ಕಾಲು ಕಪ್ನಷ್ಟು. ತಲೆ ಸೌರಿ ಬೆಲ್ಲ ಹಾಕ್ಕೊಳ್ಳಿ. ಹಾಂ ನೋಡಿ ಫ್ರೆಂಡ್ಸ್, ಕಾಣಿಸ್ತಿದೆಯಲ್ಲ, ಅರ್ಧ ಗ್ಲಾಸ್ ಕೂಡ ಇಲ್ಲ, ಕಾಲು ಭಾಗದಷ್ಟು ಮಾತ್ರ ನೀರು ಹಾಕ್ತಾಯಿದ್ದೀನಿ. ಅದು ಪಾಕ ಬರಲಿಕ್ಕೋಸ್ಕರ ಅಷ್ಟೇ. ನಿಮ್ಮದು ಗಲೀಜಿದೆ ಬೆಲ್ಲ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಶೋ ಶೋಧಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದಾಗ್ತಾ ಇರಲಿ. ಅಷ್ಟರಲ್ಲಿ ನಾನು ಈ ಎಳ್ಳು ಗಸಗಸೆ ಏನಿದೆ ಅದನ್ನು ಹುರ್ಕೊತೀನಿ. ಫಸ್ಟ್ ಈ ಗಸಗಸೆ ಹಾಕ್ಕೊಂಡು ಹುರ್ಕೊತೀನಿ.
ನೋಡಿ, ಇದು ಚಿಟಪಟ ಅಂತ ಶಬ್ದ ಆದ ತಕ್ಷಣ ತಕ್ಕೊಂಬಿಡಿ. ಈಗ ಫ್ರೆಂಡ್ಸ್, ನಾನು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಕೂಡ ಅಷ್ಟೇ ಚಿಟಪಟ ಅನ್ನೋ ತನಕ ಫ್ರೈ ಮಾಡ್ಕೊಳ್ಳಿ ಸಾಕು. ಹಾಂ ನೋಡಿ, ಚಿಟಪಟ ಅಂತ ಆಯಿತು. ಸೊ ಇದನ್ನೇ ಹಾಕ್ಬಿಟ್ಟು ಮಾಮೂಲಿ ವಾಪಸ್ ಇದನ್ನ ಇಡ್ತಾ ಇದ್ದೀನಿ. ನೆನಪಲ್ಲಿರಲಿ, ಕೊಬ್ಬರಿ ಕೂಡ ಹಾಕ್ತಾರೆ ಕೆಲವರೆಲ್ಲ, ನಾನು ಕೊಬ್ಬರಿ ಎಲ್ಲ ಆ್ಯಡ್ ಮಾಡ್ತಾ ಇಲ್ಲ ಇದಕ್ಕೆ. ಇದು ಆಪ್ಷನಲ್ ಕೊಬ್ಬರಿ. ಕೊಬ್ಬರಿ ಹಾಕಿದ್ರೆ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಪ್ಪ ಅಂದರೆ ಬಿಟ್ಟೋಗ್ಬಿಡುತ್ತೆ. ಎಣ್ಣೆಗೆ kajaya ತಟ್ಟಿ ಹಿಂಗೆ ಬಿಟ್ಟಾಗ ಬಿಟ್ಟೋ ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನಾನು ಹಾಕಿಲ್ಲ. ಹಾಂ ಫ್ರೆಂಡ್ಸ್, ನೀವೇನಾದರೂ ಬೇಗ ಪಾಕ ಆಗಬೇಕು ಅಂತ ಅನ್ನೋ ಟೈಮ್ನಲ್ಲಿ ಈ ರೀತಿ ಒಂದು ಏನಂತೀವಿ ಮುಚ್ಚಳನ ಮುಚ್ಚಿದ್ರೆ ಬೇಗ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಪಾಕ ಬರ್ತಿದೆ. ಈಗ ಇದು ಕನ್ಸಿಸ್ಟೆನ್ಸಿ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ನಾವು ಈ ರೀತಿ ನೀರಿಟ್ಕೊಂಡು ಈ ರೀತಿ ಬಿಟ್ಟರೆ ನೋಡಿ ಅದು ಕರಗ್ತಾ ಇದೆ, ಕಾಣಿಸ್ತಿದೆ ಅಲ್ವಾ, ಡಿಸಾಲ್ವ್ ಆಗ್ತಾ ಇದೆ. ಸೊ ಸ್ವಲ್ಪ ಇನ್ನೂ ನೋಡಿ, ಹಿಂಗಂದರೆ ಒಂದು ಗೂಡ್ಸಿದ್ರೆ ಒಂದು ಗೂಡ್ಕೋಬೇಕು, ಅದು ಒಂದು ಗೂಡ್ತಾ ಇಲ್ಲ. So it's not right consistency ಅಂತ ನಾವಿನ್ನೂ ವೆಯ್ಟ್ ಮಾಡಬೇಕಾಗತ್ತೆ. ನೆನಪಲ್ಲಿರಲಿ ಫ್ರೆಂಡ್ಸ್, ಯಾವಾಗಲೂ ಹಸಿಟ್ಟು ಜಾಸ್ತಿ ಇರಬೇಕು. ಅಂದರೆ ಹಿಟ್ಟು ಏನು ಮಾಡ್ಕೊಂಡಿದ್ದೀವೋ ಅದು ಜಾಸ್ತಿ ಇರಬೇಕು. ಬೆಲ್ಲದ ಪಾಕ ಒಂದು ಸ್ವಲ್ಪ ಕಡಿಮೆ ಇಟ್ಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಇದು ಮಾಡಬೇಕಾದ್ರೆ ಪಾಕ ಜಾಸ್ತಿ ಆಗೋಯ್ತು, ಹಿಟ್ಟು ಕಡಿಮೆ ಆಗೋಯ್ತು ಅಂದರೆ ಚೆನ್ನಾಗಾಗೋದಿಲ್ಲ. ಸೊ ದಯವಿಟ್ಟು ಅದನ್ನು ಮಾಡಲಿಕ್ಕೆ ಹೋಗ್ಬಿಡಿ. ಬೇಕಾದರೆ ನೀವು ಒಂದು ಪಾವಿಗೆ ಮುಕ್ಕಾಲು ಪಾವಿಗಿನ್ನ ಸ್ವಲ್ಪ ಕಡಿಮೆ ಇಟ್ಟರೂ ಪರವಾಗಿಲ್ಲ, ಅರ್ಧಕ್ಕಿಂತ ಜಾಸ್ತಿ ಇಡಿ, ಮುಕ್ಕಾಲು ಅಷ್ಟು ಇಡಿ. ನಿಮಗೆ ಅರ್ಧ ಗೊತ್ತಾಗಲಿಲ್ಲ ಅಂದರೆ ನಾನು ಹೇಳ್ತಾ ಇರೋದು, ಆದರೆ ದಯವಿಟ್ಟು ಜಾಸ್ತಿ ಮಾತ್ರ ಇಡೋಕೆ ಹೋಗ್ಬಿಡಿ ಪಾಕನ. ಸೊ ಈಗ ಮತ್ತೆ ಚೆಕ್ ಮಾಡೋಣ. ಹ್ಞೂ ಹ್ಞೂ ಆಗಿಲ್ಲ ಇದು. ಹಾಂ ನೋಡಿ ಫ್ರೆಂಡ್ಸ್, ನೋಡಿ ನಾನೀಗ ಇದು ಪಾಕ ಹಾಕಿದ್ದೀನಿ. ನಾವು ಹಿಂಗೆ ಕೂ ಒಟ್ಟುಗೂಡ್ಸಿದ್ರೆ ಅದು ಬಾಲಾಗಿ ಫಾರ್ಮ್ ಆಗಬೇಕು, ಅಂದರೆ ಒಂದು ಉಂಡೆ ಥರ ಬರಬೇಕು ನಮ್ಮ ಕೈಗೆ. ಓಕೆ, ಇನ್ನೇನು ಇನ್ನೊಂದು ಎರಡು ನಿಮಿಷದಲ್ಲಿ ಇದು ಪಾಕ ಆಗಿಬಿಡತ್ತೆ. ಹಾಂ ನೋಡಿ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈಗ ಇಲ್ಲಿ ಹಾಕಿದ್ದೀನಿ. ಸೊ ಇದು ಗಂಟಾಗ್ತಿದೆ, ಅಂದರೆ ಏನು ಬಾಲ್ ಶೇಪಲ್ಲಿ ಬರ್ತಿದೆ. ಸೊ ನೀರಲ್ಲಿ ಕರಗ್ತಿಲ್ಲ. ಸೊ ಇದು ರೈಟ್ ಕನ್ಸಿಸ್ಟೆನ್ಸಿ. ಈ ಥರ ಬಂದಾಗ ನೋಡಿ ಕರಗಬಾರ್ದು, ಅಂದರೆ ಏನು ಈ ಥರ ಸಾಫ್ಟ್ ಬಾಲ್ ಆಗಿರಬೇಕು. ಸೊ ಈಗ ಇದು ರೈಟ್ ಕನ್ಸಿಸ್ಟೆನ್ಸಿ. ಈ ಟೈಮ್ನಲ್ಲಿ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಆಫ್ ಮಾಡ್ಕೊಂಬಿಡಿ. ಆಫ್ ಮಾಡಿಕೊಂಡು ಈ ಹಿಟ್ಟೇನಿದೆ ಸ್ವಲ್ಪ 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 ಹಾಕ್ಕೊಂಡು ತಿರುಕೊಳ್ತಾ ಬನ್ನಿ. ಇದನ್ನು ನೀವು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ, ನೀವು ನೆನಪಲ್ಲಿರಲಿ ಫ್ರೆಂಡ್ಸ್. ನೋಡಿ ಈ ಥರ ಸ್ವಲ್ಪ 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 ಆಫ್ ಮಾಡಿಕೊಂಡು ತಿರುಕೊಳ್ತಾ ಇರಬೇಕು. ನಾನು ಏನಕ್ಕೆ ಆಫ್ ಮಾಡಿದೆ ಅಂತಂದರೆ, ನಾವಿನ್ನೂ ಬೇಯಿಸ್ತಾ ಹೋದರೆ ಏನಾಗುತ್ತೆ, ಹಿಟ್ಟು ಗಟ್ಟಿಯಾಗ್ಬಿಡುತ್ತೆ, ಸಾರಿ ಪಾಕ ಗಟ್ಟಿಯಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಹಾಕ್ಕೊಂಡು ಫುಲ್ ಎಲ್ಲ ಹಿಟ್ಟನ್ನು ಕೂಡ ಈ ರೀತಿ ಹಾಕ್ಕೊಂಡು ಇದು ಹಾಂ ನೋಡಿ ಫ್ರೆಂಡ್ಸ್, ಇದಕ್ಕೇ ಈ ಏಲಕ್ಕಿ, ಸಾಸು ಸಾರಿ ಎಳ್ಳು ಮತ್ತು ಗಸಗಸೆ ಎಲ್ಲನೂ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಕೊಳ್ಳಿ. ಈಗ ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಎರಡು ಸ್ಪೂನ್ನಷ್ಟು ತುಪ್ಪ ಅಥವಾ ಎಣ್ಣೆ, ನಿಮ್ಗೆ ಯಾವ್ದು ಅನುಕೂಲತೆ ಇದೆಯೋ ಅದನ್ನು ಹಾಕಿ. ನೆನಪಲ್ಲಿರಲಿ, ಇದು ಸ್ಟಾರ್ಟಿಂಗ್ ಸ್ವಲ್ಪ ನಿಮಗೆ ತೆಳು ಅನಿಸುತ್ತೆ, ಬಟ್ ಆಮೇಲೆ ನೀವು ಇದನ್ನು ಇಟ್ಬಿಡಿ, ಓವರ್ ನೈಟ್ ಇಟ್ಬಿಡಿ. ಅದೇನಾಗುತ್ತೆ, ಫುಲ್ ಕಂಪ್ಲೀಟಾಗಿ ಆರಿ ಫುಲ್ ಗಟ್ಟಿಯಾಗುತ್ತೆ. ನಾನು ತೋರಿಸ್ತೀನಿ ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಓವರ್ ನೈಟ್ ಇಟ್ಟರೆ ಅದು ಫುಲ್ ಗಟ್ಟಿಯಾಗತ್ತೆ ನಿಮಗೆ. ಹಾಂ ಫ್ರೆಂಡ್ಸ್, ನೀವು ಇನ್ನೊಂದು ಗಮನದಲ್ಲಿ ಇಟ್ಕೋಬೇಕಾಗಿರೋಂಥ ಅಂಶ ಅಂದರೆ, ತೆಳು ಆಗೋಯ್ತು ಅಂದರೆ ಏನು ಮಾಡೋದು ಅಂತ ಅಂದಾಗ, ಮೈದಾ ಹಿಟ್ಟಿದ್ದೇ ಇರುತ್ತೆ. ಆವಾಗ ಒಂದು ಎರಡು ಸ್ಪೂನ್ನಷ್ಟು ಹಾಕ್ಕೊಂಡು ಮೈದಾ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇಲ್ಲ ನಿಮಗೆ ಫುಲ್ ಗಟ್ಟಿ ಆಗೋಯ್ತು ಅಂದಾಗ ಏನು ಮಾಡೋದು ಅಂತ ಅಂದಾಗ, ನೀವು ಬಾಳೆಹಣ್ಣು, ಪಚ್ಚಬಾಳೆ ಇರುತ್ತಲ್ವ, ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಈ ಪಾಕದೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆವಾಗ ಏನಾಗುತ್ತೆ, ಆ ಪಾಕ ತುಂಬ ಸ್ಮೂತ್ ಆಗುತ್ತೆ, ಮತ್ತು ಮೋರ್ ಓವರ್ kajaya ಕೂಡ ತುಂಬ ಸ್ಮೂತಾಗಿ ಬರುತ್ತೆ, ಮೆತುವಾಗಿ ಬರುತ್ತೆ. ಇದು ಹಳ್ಳಿಗಳ ಕಡೆ ಮಾಡೋದು. ಮತ್ತು ಇನ್ನೊಂದು ಫ್ರೆಂಡ್, kajaya ಚೆನ್ನಾಗಿ ಬಂದಿಲ್ಲ ಅಂದಾಗ ಏನು ಮಾಡಬೇಕು ಅಂದರೆ ದೃಷ್ಟಿ ತೆಗೆದು ಹಾಕಬೇಕು. ಇದು ಹಳ್ಳಿಗಳ ಕಡೆ ಎಲ್ಲರೂ ಮಾಡೇ ಮಾಡ್ತಾರೆ, ಸೊ ನಮ್ಮಲ್ಲಿ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳಿದೆ. ಸೊ ಇದನ್ನು ಓವರ್ ನೈಟ್ ಬಿಡೋಣ, ನೆಕ್ಸ್ಟ್ ಡೇ ಮಾಡೋಣ. ಓಕೆ ಫ್ರೆಂಡ್ಸ್, ನೋಡಿ ಇದಾಗಿದೆ, ಕಂಪ್ಲೀಟಾಗಿ ಕೂಲ್ ಆಗಿದೆ. ನಾನು ತೋರಿಸ್ತೀನಿ ನೋಡಿ, ಇದು ಈ ಕನ್ಸಿಸ್ಟೆನ್ಸಿಲಿ ಇರುತ್ತೆ. ಈಗ ಇದನ್ನು ಉಂಡೆ ಮಾಡ್ಕೊಳ್ಳೋಣ. ಹಾಂ ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಹೋಳಿಗೆ ಮಾಡಿದ್ನಲ್ಲ, ಫಾರ್ಚೂನ್ ರಿಫೈನ್ಡ್ ಸನ್ಫ್ಲವರ್ದ ಆಯಿಲ್ದು ಕವರು, ಅದೇ ಕವರ್ನ ಹಾಕ್ಕೊಂಡು ಈ ರೀತಿ ನೋಡಿ, ಜಸ್ಟ್ ಈ ರೀತಿ ತಟ್ಕೊಳ್ಳಿ. ತಟ್ಕೊಂಡು ಎಣ್ಣೆ ಕಾಯಕ್ಕಿಟ್ಟಿರಬೇಕು. ಎಣ್ಣೆ ಮತ್ತು ಮೀಡಿಯಮ್ ಮತ್ತು ಹೈ ಫ್ಲೇಮ್ ಎರಡರ ನಡುವೆ ಇರಬೇಕು, ನೆನಪಲ್ಲಿರಲಿ. ಈ ರೀತಿ ಹೋಲ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ ಎಣ್ಣೆ ಹೇಗಿದೆ ಅಂತ ನೋಡಿ. ಅದು ಹಾಕಿದ ತಕ್ಷಣ ಮೇಲೆ ಬರಬೇಕು. ಸೊ ಓಕೆ, ಇನ್ನೊಂದು ಸ್ವಲ್ಪ ಕಾಯ್ಬೇಕು ಎಣ್ಣೆ. ಓಕೆ ನೋಡಿ ಫ್ರೆಂಡ್ಸ್, ನಿಧಾನಕ್ಕೆ ಬಿಟ್ಕೊಳ್ಳಿ, ಕೈ ಹುಷಾರು. ಒಂದು ಸತಿಗೆ ಒಂದೇ ಹಾಕ್ಲಿಕ್ಕೆ ಟ್ರೈ ಮಾಡಿ, ಎರಡೆರಡು ಮೂರು ಮೂರು ಹಾಕ್ಲಿಕ್ಕೆ ಹೋಗ್ಬೇಡಿ. ನೋಡಿ ಫ್ರೆಂಡ್ಸ್, ಒಂದು ಸೈಡ್ ಆಗೋ ತನಕ ಯಾವತ್ತೇ ಕಾರಣಕ್ಕೂ ಟರ್ನ್ ಮಾಡಬೇಡಿ. ಟರ್ನ್ ಮಾಡಬೇಕಾದ್ರೂ ಹುಷಾರಾಗಿ ಟರ್ನ್ ಮಾಡಬೇಕು. ಇದು ತುಂಬಾ ಎಣ್ಣೆ ಕುಡಿಯುತ್ತೆ, ನೆನಪಲ್ಲಿರಲಿ. ಯಾರು kajaya ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇರಲ್ಲ, ಒಂದು ಎರಡರಿಂದ ಮೂರು ಸತಿ ಟ್ರೈ ಮಾಡ್ತಾ ಮಾಡ್ತಾ ಬಂದ್ಬಿಡತ್ತೆ. ಸೊ ನೋಡಿ, ಈಗ ದಬ ಹಾಕಿದ್ಮೇಲೆ ಬೇಕಂದರೆ ನೀವು, ಅಂದರೆ ಬೋರ್ಲ್ ಹಾಕಿದ ನಂತರ ಬೇಕಂದರೆ ನಿಮಗೆ, ಇಲ್ಲ ನನಗೆ ಧೈರ್ಯ ಇದೆ ಎತ್ತೋಷ್ಟು ಅಂತ ಅಂದರೆ, ಯಾಕಂದರೆ ಏನಾಗುತ್ತೆ ಅಂದರೆ kajaya ಸ್ಟಿಕ್ ಆಗಿಬಿಡುತ್ತೆ. ಹಾಂ ಫ್ರೆಂಡ್ಸ್ ನೋಡಿ, ಇದನ್ನು ಈ ರೀತಿ ತಕ್ಕೊಬೇಕು. ಈ ರೀತಿ ನೋಡಿ, ಈಗ ಇದನ್ನು ಬೋರ್ಲ್ ಹಾಕಿದ್ದೀನಿ. ಈ ರೀತಿ ತಕ್ಕೊಂಡು ಈ ಥರ ಜಾಲರಿಗೆ ಈ ಥರ ಇಟ್ಕೊಂಬಿಡ್ಬೇಕು. ಏನಕ್ಕೆ ಹಾಂ ನೋಡಿ, ಈ ರೀತಿ ಸೋರು ಹಾಕಿ ಇಟ್ಕೊಬೇಕು. ಸೋರಾಕಿಡೋದ್ರಿಂದ ಏನಾಗುತ್ತೆ, ಆ ಎಣ್ಣೆ ಏನಿದೆ ಅದು ತೊಟ್ಟಿಕ್ತಾ ಬರುತ್ತೆ. ತೊಟ್ಟಿಕ್ಕೋದ್ರಿಂದ ನೀಟಾಗಿ ಎಣ್ಣೆ ಕಲೆಕ್ಟ್ ಆಗುತ್ತೆ. ಹಾಂ ನೋಡಿ ಫ್ರೆಂಡ್ಸ್, ಹುಷಾರು, ತೇವ ಗೀವ ಇದ್ದರೆ ಸಿಡಿದ್ಬಿಡತ್ತೆ. ಈ ರೀತಿ ಹಾಕ್ಕೊಳ್ಳಿ.
ಹಾಂ ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ನಿಮ್ಗೆ ಈ ಥರ ಬೋರ್ಲ್ ಹಾಕ್ಲಿಕ್ಕೆ ಬರಲಿಲ್ಲ ಅಂದಾಗ ಈ ರೀತಿ ಹೆಲ್ಪ್ ತೊಗೊಂಡು ಒಂದು ನೈಫ್ ಅಥವಾ ಯಂತ್ರದಾದ್ರೂ ಸಹಾಯ ತೊಗೊಂಡು ಈ ರೀತಿ ಬೋರ್ಲ್ ಹಾಕೊಳ್ಳಿ. ನಿಮಗೆ ಕ್ರಂಚಿನೆಸ್ ಬೇಡ ಅನ್ನೋ ಟೈಮ್ನಲ್ಲಿ ಬೇಗನೆ ಬೋರ್ಲ್ ಹಾಕೋಬೇಕಾಗತ್ತೆ. ಅಂದರೆ ಏನು ಬೇಯ ಅಂದರೆ ಫುಲ್ಲು ರೋಸ್ಟ್ ಆಗೋ ಮುಂಚೆನೇ ಎತ್ಕೊಬೇಕಾಗತ್ತೆ, ಚೆನ್ನಾಗಿ ಬರುತ್ತೆ. ಆನಂತರ ಇದು ತುಂಬ ಎಣ್ಣೆ ಕುಡಿಯುತ್ತೆ, ನೆನಪಲ್ಲಿ ಇಟ್ಕೋಬೇಕು ನೀವು. ನೆನಪಿದೆ ಅಲ್ವಾ? ಇದನ್ನು ಸೋರಾಕಿ ಒಂದು ಪಾತ್ರೆಗೆ ಇಟ್ಕೊಬೇಕು, ಆ ಎಣ್ಣೆ ಎಲ್ಲ ಕಲೆಕ್ಟ್ ಆಗುತ್ತೆ. ನೋಡಿ, ನಿಮಗೆ ಮೆತ್ತಗಿರಬೇಕು kajaya ಅನ್ನೋದಾದರೆ ಈ ರೀತಿ ಈ ಕನ್ಸಿಸ್ಟೆನ್ಸಿಲಿದ್ದಾಗಲೇ ಎತ್ಕೊಬೇಕು. ನೋಡಿ ಫ್ರೆಂಡ್ಸ್, ಇಷ್ಟ ಇವತ್ತಿನ ರೆಸಿಪಿ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವಾ ನನ್ನ ಚಾನಲ್ ಹೆಸರು anu swayam kalike, ನೋಡಿ ಕಲಿ. Till then take care, bye.